ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇದ್ದೀನಿ. ಫೆಬ್ರವರಿ ತಿಂಗಳು ಬಂತು ಅಂದರೆ ಅಭಿಮಾನಿಗಳಿಗೆ ಹಬ್ಬ ಅಂತಲೇ ಕರಿಬಹುದು. ಯಾಕಂದರೆ February 14 ಎಲ್ಲರೂ ಪ್ರೇಮಿಗಳ ದಿನ ಆಚರಣೆ ಮಾಡಿದ್ರೆ ಅವರ ಅಭಿಮಾನಿಗಳು ಫೆಬ್ರವರಿ 16ಕ್ಕಾಗಿ ಕಾಯ್ತಾ ಇರ್ತಾರೆ. ಯಾಕಂದರೆ February 16 ನಮ್ಮ ಕರ್ನಾಟಕದ ಪ್ರಖ್ಯಾತ ನಟರಾದಂತಹ Challenging star, Karunada dalapathi, Bhumi Putra, box office sultan ನಮ್ಮ Dboss ಅಂದರೆ ನಮ್ಮ ದರ್ಶನ್ ತೂಗುದೀಪ್ ಅವರ ಹುಟ್ಟುಹಬ್ಬ. ಈ ದಿನಕ್ಕಾಗಿ ಅವರ ಲಕ್ಷಾಂತರ ಅಭಿಮಾನಿಗಳು ಕಾಯ್ತಾ ಇರ್ತಾರೆ. ಯಾಕಂದರೆ ಪ್ರತಿ ವರ್ಷ ನಮ್ಮ Dboss ಅವರು ಮನೆ ಹತ್ರ ಬರುವ ಅಭಿಮಾನಿಗಳಿಗೆ ಕೈ ಕೊಟ್ಟು ಅವರ ಪ್ರೀತಿಯಿಂದ ವಿಶಸ್ನ ತೆಗೆದುಕೊಂಡು ಅವರಿಗೆ ಊಟವನ್ನು ಹಾಕಿಸಿ ಒಂದು ದೊಡ್ಡ ಹಬ್ಬವನ್ನೇ ಮಾಡ್ತಾರೆ ಅಂತ ಹೇಳ್ಬೋದು. ದರ್ಶನ್ ಸರ್ನ ನೋಡಬೇಕು ಅಂತ ಬೆಳಗಾವಿಯಿಂದ ಹಿಡಿದು ಬೀದರಿಂದ ಹಿಡಿದು ಸಾವಿರಾರು ಜನಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬರ್ತಾರೆ. ಲೇಡೀಸ್ ಬರ್ತಾರೆ, ವಯಸ್ಸಾದವ್ರು ಬರ್ತಾರೆ, ಹುಡುಗರು ಬರ್ತಾರೆ, ಚಿಕ್ಕವ್ರು ಬರ್ತಾರೆ. ಯಾಕಂದರೆ ದರ್ಶನ್ ಸರ್ ಕಂಡ್ರೆ ಎಲ್ಲರಿಗೂ ಇಷ್ಟ. February 16 ಕೇವಲ ಅಭಿಮಾನಿಗಳಿಗೆ ಹಬ್ಬ ಅಲ್ಲದೆ ನಮ್ಮ Darshan sir ಕೂಡ ಅವರು ಕೂಡ ಕಾಯ್ತಾ ಇರ್ತಾರೆ, ತಮ್ಮ ನೆಚ್ಚಿನ ಪ್ರೀತಿಯ ಅಭಿಮಾನಿಗಳನ್ನು ನೋಡಬೇಕು, ಮಾತಾಡಬೇಕು ಅಂತ. ನಮ್ಮ ದರ್ಶನ್ ಸಾರು ಹೋದ ವಾರ ಅಷ್ಟೇ ಒಂದು ವಿಡಿಯೋ ಮಾಡಿ ಅಭಿಮಾನಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಈ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ನಾನು ಮಾಡ್ಕೊತಿಲ್ಲ, ಆಚರಿಸ್ಕೊಳ್ತಿಲ್ಲ ಅಂತ. ಅದಕ್ಕೆ ಕಾರಣ ಎಲ್ಲವೂ ಗೊತ್ತು. ಮುಖ್ಯವಾಗಿ ಅವರಿಗೆ ಆರೋಗ್ಯದ ವಿಷಯದಲ್ಲಿ ತುಂಬ ಸಮಸ್ಯೆಗಳಾಗಿದೆ, ಅನಾರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗಿದೆ. ಹಾಗಾಗಿ ಅವರು ಈ ವರ್ಷ ನಾನು ಬರ್ತಡೇನ ಸೆಲೆಬ್ರೇಷನ್ ಮಾಡ್ಕೊಳ್ತಿಲ್ಲ, ಮತ್ತು ನಾನು ಯಾರಿಗೂ ಸಿಗ್ತಾ ಇಲ್ಲ ಅಂತ ಅಭಿಮಾನಿಗಳಿಗೆ ವಿಡಿಯೋ ಮಾಡಿ ಹೇಳಿದ್ದಾರೆ. ಮತ್ತು ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ಆದಷ್ಟು ಬೇಗ ಮತ್ತೊಮ್ಮೆ ನಾನು ಅಭಿಮಾನಿಗಳನ್ನು ಭೇಟಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಎಲ್ಲರಿಗೂ ಅವರು thanks ಹೇಳಿದ್ದಾರೆ. ಅವರ ಕಷ್ಟ ಕಾಲದಲ್ಲಿ ಬೆಂಬಲವಾಗಿ ನಿಂತ ಎಲ್ಲರಿಗೂ ಅವರು ಕೂಡ ಥ್ಯಾಂಕ್ಸನ್ನು ಹೇಳಿದ್ದಾರೆ. Dboss ಅಂದರೆ ಕರ್ನಾಟಕದ Gaja ಅಂತಲೇ ಕರಿಬಹುದು, ಬಾಕ್ಸ್ ಆಫೀಸ್ ಸುಲ್ತಾನ ಅಂತಲೇ ಕರಿಬಹುದು. ಅವರ ಸಿನಿಮಾದಿಂದ ಸಾವಿರಾರು ಜನಕ್ಕೆ ಊಟ ಸಿಗುತ್ತೆ, ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ಅವ್ರನ್ನ ಕರ್ನಾಟಕದ ಬಾಕ್ಸ್ ಆಫೀಸ್ ಸುಲ್ತಾನ ಅಂತಲೂ ಕೂಡ ಕರಿಬೋದು. ಸಾಮಾನ್ಯವಾಗಿ Dboss ಅವರು ಏನಕ್ಕೆ ಇಷ್ಟ ಆಗ್ತಾರೆ, Darshan sir ಏನಕ್ಕೆ ಇಷ್ಟ ಆಗ್ತಾರೆ ಅಂದರೆ ಅವರ ಸರಳತೆ ಮತ್ತು ಯಾರೇ ಹೊಸಬ್ರು ಬರಲಿ, ಚಿತ್ರರಂಗದಿಂದ ಯಾರೇ ಹೊಸಬ್ರು ಬರಲಿ, ಒಂದು ಶಾರ್ಟ್ ಮೂವಿ ಆಗಲಿ ಅಥವಾ ಹೊಸ ಮೂವಿ ಆಗಲಿ ಅಥವಾ ಏನೇ ಟ್ರೈಲರು ಟೀಸರು ಅದರ ಬಗ್ಗೆ ಹೊಸಬ್ರಿಗೆ ಒಂದು ಬೆಂಬಲವನ್ನು ನೀಡಿ ಅವ್ರನ್ನ ಸಪೋರ್ಟ್ ಮಾಡುವಂಥ ರೀತಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರ ಜೊತೆಗೆ ಲೇಡೀಸ್ ಫ್ಯಾನ್ಸ್ ನಮ್ಮ ದರ್ಶನ್ ಸರ್ಗೆ ಜಾಸ್ತಿ ಇದ್ದಾರೆ. ಹಾಗಾಗಿ ಅವರು ಈ ವರ್ಷ ಬರ್ತಡೇನ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಯಾರೂ ಬೇಜಾರು ಮಾಡ್ಕೊಬೇಡಿ, ಅವರು ಮತ್ತೊಮ್ಮೆ ಎಲ್ಲರಿಗೂ ಸಿಗ್ತಾರೆ, ಖಂಡಿತವಾಗಿ ಸಿಗ್ತಾರೆ. ಮತ್ತು ನಮ್ಮ ದರ್ಶನ್ ಸಾರು ಮೊದಲಿನ ಥರ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾರೆ, ಎಲ್ಲರನ್ನ ರಂಜಿಸ್ತಾರೆ ಅಂತ ನಾನೇ ಹೇಳ್ತೀನಿ. ಮತ್ತು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದರ್ಶನ್ ಸರ್ ಅವರಿಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ನೀಡಲಿ ಅಂತ ನಾವು ಆ ದೇವರ ಮುಖಾಂತರ ನಾವೆಲ್ಲ ಅಭಿಮಾನಿಗಳ ಪರವಾಗಿ ಕೇಳ್ಕೊಳ್ಳೋಣ. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.